ಹಿಂಗೆ ಮಾಡಿದ್ದೀನಿ ನಾನು ಆಲ್ರೆಡಿ. ನೆಟ್ವರ್ಕ್ ಇಶ್ಯೂಸ್ ಐತೆ ಅಣ್ಣ. ಕೊಟ್ಟೆ ತಗೋಣ, ಕೊಟ್ಟೆ.
ಜನಗಳು ಕೊಟ್ಟರೆ ದೇವರು ಇಂಪ್ರೂವ್ಮೆಂಟ್ ಮಾಡಿ ದೇವರ
ನಾನು ಆನ್ ಮಾಡ್ತೇನೆ. ಅವ್ರಿಗೆ ಅವರಿಬ್ರು ಮಾತಾಡ್ತಾರೆ, ಅವ್ರು ಶೂಟ್ ಮಾಡೋದನ್ನ ನಮ್ಮೂರು ನಿಮ್ಮದು ಫೋಟೋ ತಗೊಂಡು.
ಹನಗೂಡು ತಾಲೂಕು ಆಲಂಬೂರು ಗ್ರಾಮದಿಂದ ಬಂದಿದ್ದೀನಿ ಸರ್.
ಎಷ್ಟನೇ ಸಲ ಬಂದಿದ್ದೀರಾ ನೀವು?
ಸರ್, ಈಗ ಎರಡನೇ ಸರಿ ಸರ್. ಒಂದು ಖಂಡಿತ ಆಗಿದೆ ಮೇಡಮ್, ಆಗ್ತಾಯಿದೆ ಸರ್.
ನೀವು ಅಂದ್ಕೊಂಡಿದ್ದು ಆಗಿದೆಯಾ? ಈಗ ಅಲ್ಲಿ ಕಡಿಮೆ ಕೂತಿದ್ರೆ ಈಗ ನೀವು ಹರಕೆ ಹೊತ್ಕೊಂಡು
ಹಾಂ ಹೌದು, ಹರಕೆ ಹೊತ್ತಿ ನಮ್ಮ ಮನಸ್ಸಲ್ಲಿ ಏನೋ ಸಮಸ್ಯೆ, ನಮ್ಮ ಮನೇಲೇ ಸಮಸ್ಯೆ ಇದ್ದಾಗ ಅದು ಒಳ್ಳೇದಾಗುತ್ತೆ ಸರ್. ಒಳ್ಳೇದಾಗುತ್ತೆ ಅಂದರೆ ನಮಗೆ ಬಲಗಡೆ ಸುತ್ತುತ್ತೆ, ಕೆಟ್ಟದ್ದಾಗುತ್ತೆ ಅಂದರೆ ಎಡಗಡೆ ಸುತ್ತುತ್ತೆ. ಹಾಂ ಹೌದು, ಬಲಗಡೆ ಸುತ್ತು ಸರ್.
ನಿಮ್ಗೆ ಯಾವ ಕಡೆ? ನಂಬಿಕೆ ಇಟ್ಟು ಬಂದಿದ್ದೀರಾ?
ಹಾಂ, ನಂಬಿಕೆ ಇಟ್ಟು ಬಂದಿದ್ದೀವಿ ಸರ್. ಆ ನಂಬಿಕೆ ಖಂಡಿತ ಒಳ್ಳೇದಾಗುತ್ತೆ. ಹೌದು ಸರ್.
ಈಗ ನಿಮ್ಮದು ಹರಕೆ ಮುಗಿದ ಮೇಲೆ ಕೂರೋದಾ ಇಲ್ಲ?
ಇಲ್ಲ ಇಲ್ಲ ಸರ್, ಫಸ್ಟು ಒಂದು ಪ್ರಾರ್ಥನೆ ಮಾಡಿ ಕೂರಿದ್ರೆ ಒಳ್ಳೇದಾಗುತ್ತೆ ಅಂದರೆ ಬಲಗಡೆ ಸುತ್ತುತ್ತೆ ಸರ್. ಅದು ನಮಗೆ ಒಳ್ಳೇದಾಗುತ್ತೆ ಅನ್ನೋದಾದರೆ ಬಲಗಡೆ ಸುತ್ತುತ್ತೆ. ಅದೊಂದು ನಂಬಿಕೆ ಸರ್. ಅದು ದೇವರು ಇದ್ದಾನೆ, 100% ಇದ್ದಾನೆ ಸರ್.
ಹಾಂ, ಗುಡ್ಡಪ್ಪವ್ರದ್ದು ನಿಮ್ಮದು ವಿಳ್ಯೆದೆಲೆ ಶಾಸ್ತ್ರ ಅದೆಲ್ಲ ಹೇಳಿದ್ದೀರಾ?
ಹಾಂ, ಹೇಳ್ತಾರೆ ಸರ್, ಹೇಳ್ತಾರೆ ಎಲ್ಲ.
ಕೇಳಿದ್ದೀರಾ?
ಕೇಳಿದ್ದೀರಿ ಸರ್. ಸತ್ಯ ಸರ್, ಸತ್ಯ ಅದು
ಹೇಗೆ ಹೇಳ್ತಾರೆ ಸರ್ ಅವರು?
ಸರ್. ದೇವಿ ಮುಂದೆ ಕುತ್ಕೊಂಡು ಇಳ್ಳೆದೆಲ್ಲ ತಗೊಂಡು ನಮ್ಮ ಹೆಸ್ರು ಹೇಳಿ ಕಾವಡ ಬಿಟ್ಟಾಗ ಗೊತ್ತಾಗುತ್ತೆ ಸರ್ ಅವ್ರಿಗೆ. ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನ ಖಂಡಿತ ಹೇಳ್ತಾರೆ ಅವರು. ಅದ್ರ ಬಗ್ಗೆ ಎರಡು ಮಾತಿಲ್ಲ ಸರ್.
ಗುಡ್ಡಪ್ಪವ್ರು ಹೇಳಿರೋದೆಲ್ಲ ನೀವು ಅನ್ಕೊಂಡಿದ್ದೀರಾ?
ಅಂದ್ಕೊಂಡಿದ್ದೀವಿ ಸರ್, 100% ಸತ್ಯ ಅದು. ಹ್ಞೂ ಸತ್ಯ ಇದೆ. ಆಮೇಲೆ ಇಲ್ಲಿಗೆ ಬಂದು ಹೋದ್ಮೇಲೆ ಒಂದು ಮನಸ್ಸು ನೆಮ್ಮದಿ ಇದೆ. ಮತ್ತೆ ಇವತ್ತು ರಜಾ ಕೊಟ್ಟು ಬಂದಿದ್ದೀನಿ ನಾನು. ಹೌದು
ಏನು ಕೆಲಸ ಮಾಡ್ತೀವಿ
ಸರ್, ನಾನು ಶುಗರ್ ಫ್ಯಾಕ್ಟ್ರಿಲಿ ಡ್ರೈವರ್ ಆಗಿದ್ದೀನಿ ಸರ್.
ಈಗ ನಂಜನಗೂಡಿಂದ ಬಂದಿದ್ದೀರಾ?
ಕೊಳ್ಳೇಗಾಲದಿಂದ ಬಂದಿದ್ದೀನಿ ಸರ್. ಡ್ಯೂಟಿ ನಂದು ಕೊಳ್ಳೇಗಾಲ.
ಒಳ್ಳೆಯದು.
ಹೌದು.
ಹೇಗೆ ಬಂದಿದೆ ನಿಮಗೆ ಬಂದು ದೇವಸ್ಥಾನ ಹೇಗಿದೆ ಅಂತ?
ಇಲ್ಲ, ನಮ್ಮ ರಿಲೇಟಿವ್ ಒಬ್ಬರು ಬಂದು ಹೋಗಿದ್ದರು. ಅವರು ಹೇಳಿದ್ರು ಸರ್, ಹಿಂಗೆ ಅಂದಾಗ ಅಲ್ಲಿ ಹೋದರೆ ಒಳ್ಳೇದಾಗುತ್ತೆ ಅಂದಾಗ ಒಂದು ನಂಬಿಕೆ ಇಟ್ಟು ನಾವು ದೇವಸ್ಥಾನಕ್ಕೆ ಬಂದ್ವಿ. ಒಳ್ಳೇದಾಗ್ತದೆ ಸರ್, ಆಗುತ್ತೆ. Okay sir.
Sir, ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ನಂಜನಗೂಡಿಂದ ಬಂದಿದ್ದೀವಿ ಸರ್.
ಏನು ಅನ್ಕೊಂಡು ಬಂದಿದ್ದೀರಾ?
ನಾವು ಸರ್ ಇದೇ ಮೊದಲು ನಾವು ಬಂದಿರೋದು, ಇದೇ ಮೊದಲು
ಈಗ ನೀವು ಕಡಿಮೆ ಕೂತ್ಕೊಂಡ್ರೆ ಸರ್, ನಿಮ್ಗೆ ಎಡಕ್ಕೆ ತಿರುಗ್ತಾ ಬಲಕ್ಕೆ ಬಲಕ್ಕೆ ತಿರುಗ್ತಾ ಅಂದರೆ ನಿಮ್ಮ
ಸರ್. ಸರ್, ಬಲಕ್ಕೆ ತಿರುಗ್ತು ಸರ್, ಬಲಕ್ಕೆ. ಅಂದರೆ ನಮ್ಮ ಕೋರಿಕೆನ ಅಲ್ಲಿ ದೇವ್ರ ಹತ್ರ ಇಟ್ಕೊಂಡು ನನಗೆ ಒಳ್ಳೇದಾದರೆ ನನಗೆ ಬಲಕ್ಕೆ ತಿರುಗುತ್ತೆ, ಒಳ್ಳೇದಾದರೆ, ಇಲ್ಲ ಅಂದರೆ ಆಗಲ್ಲ ಅಂದರೆ ಎಡಕ್ಕೆ ತಿರುಗುತ್ತೆ ಅಂತ ಹೇಳಿದರು.
ಈಗ
ಅದ್ರಾಗಿ ನಮಗೆ ಬಲಕ್ಕೆ ತಿರುಗುತ್ತೆ ಸರ್.
ಈ ಜಾಗಕ್ಕೆ ಬಂದಿದ್ದೀರಾ, ಈ ಜಾಗದ ಮಹಿಮೆ ಏನು ಏನು ನಿಮ್ಗೆ ಆಮೇಲೆ ಒಳ್ಳೆ ಜಾಗ ಬಂದಿದ್ದೀನಿ.
ಹಾಂ ಸರ್, ಒಳ್ಳೆ ಜಾಗಕ್ಕೆ ಬಂದಿದ್ದೀವಿ. ಮತ್ತು ಎರಡು ದೇವಸ್ಥಾನ ಐತೆ, ಸಿದ್ದಪ್ಪಾಜಿ ದೇವಸ್ಥಾನ ಐತೆ, ರೇಣುಕಾ ಎಲ್ಲಮ್ಮ ಸ್ವಾಮಿ ದೇವಸ್ಥಾನ ಐತೆ. ಎರಡೂ ದೇವ್ರಿಗೂ ನಮ್ಗೆ ಒಂದು ಒಳ್ಳೆಯದನ್ನು ಕಾಣುತ್ತೆ ಸರ್.
ಈಗ ಗುಡ್ಡಪ್ಪರ ಹತ್ರ ವೀಳ್ಯದೆಲೆ ಶಾಸ್ತ್ರ ಏನಾದ್ರು ಕೇಳಿದ್ರೆ ನೀವು?
ಇಲ್ಲ ಇಲ್ಲ, ಕೇಳಿಲ್ಲ, ಇನ್ನೂ ಕೇಳಿಲ್ಲ, ಇನ್ನೂ ಕೇಳಿಲ್ಲ.
ಕೇಳಿಲ್ಲ. ಮತ್ತೆ ಇಲ್ಲಿ ಪ್ರಸಾದ ಎಲ್ಲ ತಗೊಂಡಿದ್ದೀರಾ?
ಇಲ್ಲ, ಇವತ್ತೇ ಬಂದಿರೋದು ಫಸ್ಟು. ಹಾಂ, ಇನ್ನೂ ಬಂದಿಲ್ಲ. ಈಗ ಬಂದು ಅದು ಒಂದು ಕಲ್ಲೊಂದು ಆಯಿತು ಸರ್.
ಹಾಂ,
ಹಾಂ, ಈಗ ನಮಸ್ಕಾರ ಮಾಡಿದ್ದೀವಿ, ಪೂಜೆ ಮಾಡಿಸ್ಬೇಕು ಇವಾಗ.
ನಿಮ್ಮ ಮನ್ಸಿಗೆ ಏನು ಅನಿಸ್ತಾ ಇದೆ ಈಗ ಬಂದಿರೋದ್ರಿಂದ ನಿಮಗೆ ಒಳ್ಳೇದಾಗುತ್ತೆ
ಒಳ್ಳೇದಾಗತ್ತೆ ಅನ್ನೋದು ನಂಬಿಕೆ ಮೇಲೆ ನಾವು ಇಲ್ಲಿಗೆ ಬಂದಿರೋದು ಸರ್.
ಅಲ್ಲ, ಒಂದು ಮನ್ಸಿಗೆ ಈಗ ದೇವ್ರು ನೋಡಿದ ತಕ್ಷಣ ಅನ್ಸುತ್ತಲ್ಲ.
ಹೌದು, ಒಳ್ಳೇದಾಗತ್ತೆ ಅನ್ನೋದು ಒಂದು ನಮ್ಗೆ ಕಾಣ್ತಾ ಇದೆ, ಕಾಣ್ತಾ ಇದೆ ಸರ್.
ನಿಮ್ಮ
ಸಿದ್ಧ ಶೆಟ್ಟಿ ಅಂತ. ಹಾಂ.
ಏನೆಲ್ಲ ದೇವರು ಒಂದು ಶಕ್ತಿ ಬತ್ತು ನೋಡಿದೆ, ಮನಸ್ಸು ಸಮಾಧಾನ ಆಯಿತು, ಒಳ್ಳೆಯದಾಯಿತು. ಜನ ಭಕ್ತಾದಿಗಳು ಒಳ್ಳೇದೈತೆ, ಅದೇ ಜನಗಳೆಲ್ಲ ಬರ್ತಾವ್ರೆ, ಶಕ್ತಿ ಪವಾಡ ಐತೆ. ದೊಡ್ಡ ಕ್ಷೇತ್ರವಾಗಿ ಒಂದು ಕಪ್ಟಿ ಕೆನಾರ್ ತಾಲೂಕು ಯಾವ ಥರ ಐತೆ, ಒಂದು ದೊಡ್ಡ ಕ್ಷೇತ್ರವಾಗಿ ಅಭಿವೃದ್ಧಿ ಕಾಣಿ ದೇವ್ರದ್ದು ಪವಾಡ, ಜನಗಳ ಕಷ್ಟ ಕಾರ್ಯಲ್ಲೆಲ್ಲ ಭಗವಂತ ಒಳ್ಳೆಯ ಶಕ್ತಿ ಐತೆ, ಇಲ್ಲಿ ಪವಾಡ ಐತೆ.
ಈಗ ಕಲ್ ಮೇಲೆ ಕೂತಿದ್ರ ನೀವು?
ನಾವು ಕೂತಿಲ್ಲ, ನೋಡಿದೆ ಅಲ್ಲಿ ಕೂತಿರೋರು ಚಾನಲ್ ಮುಖಾಂತರ ಎಲ್ಲ ಒಳ್ಳೇದಾಗಿರೋದೆಲ್ಲ ಸ್ಪಂದನೆ ಮಾಡಿದ್ರು.
ಈಗ ಕುತ್ಕೋಬೋದಲ್ವಾ? ನಿಮ್ಮ ಬೇಡಿಕೆಗೋಸ್ಕರ ಬಂದಿರ್ತಾರಲ್ಲ, ಈಡೇರ್ತಾ ದೇವ್ರು
ಹಾಂ, ಈಗ ನೆಕ್ಸ್ಟ್ ಬಂದಾಗ ಕೂರ್ತೀನಿ ಆಯಿತು. ಈಗ ಫಸ್ಟ್ ಸಲ ಬಂದಿರೋ ಸರ್ ಆಯಿತು, ಬರ್ತೀನಿ.
ಗುಡ್ಡಪ್ಪರ ಹತ್ರ ಏನಾರ ವೀಳ್ಯದೆಲೆ
ಕೇಳಿದೆ, ಫೋನ್ ಮಾಡಿದ್ದೆ, ಇನ್ನೂ ಇಲ್ಲ, ಕೇಳ್ತೀವಿ, ಮಾಡಿದ್ವಿ. ಅಭಿವೃದ್ಧಿ ಕಾಣುತ್ತೆ, ಮನಸ್ಸು ಸಮಾಧಾನ ಆಯ್ತದೆ, ಕಷ್ಟ ಕಾರ್ಯಗಳೆಲ್ಲ ಒಳ್ಳೇದೇ.
ಹೆಂಗ ಅನಿಸ್ತಾ ಇದೆ ದೇವಸ್ಥಾನ?
ದೇವ್ರ ಭಕ್ತಿಯಾಗಿ ಮನಸ್ಫೂರ್ತಿಯಾಗಿ ಕೇಳ್ಬೇಕು, ಕಷ್ಟ ಕಾರ್ಯರು ಒಳ್ಳೇದಾಯ್ತದೆ, ಗುಣ ಆಯ್ತದೆ, ಶಕ್ತಿಯಾಗಿ ಒಂದು ಪವಾಡ ಕಾಣುತ್ತೆ ಇಲ್ಲಿ. ನಾನು ಬಂದಮೇಲೆ ಆ ಥರ ಕಾಣ್ತಾಯಿದೆ ಮನಸ್ಸಲ್ಲಿ. ಸುರೇಶ್ ಅಂತ.
ಸರ್, ನಾವು ಕುಂತ್ರಮೋಳಿಯಿಂದ ಬಂದಿರೋದು ಸರ್, ಕೊಳ್ಳೇಗಾಲ ತಾಲೂಕು. ನಾವು ಇಲ್ಲಿಗೆ ಬರಬೇಕಾದ್ರೆ ನಮ್ಗೆ ಯಾವುದೇ ನಂಬಿಕೆ ಇರಲಿಲ್ಲ ಸರ್. ಮೊದಲೊಂದಿನ ನಮ್ಮ ತಾಯಿಯವ್ರು ಬಂದಿರಂತೆ. ಅವ್ರಿಗೆ ಮಂಡಿ ನೋವು ನನ್ನ ಕೈಲಿ ಆಗ್ತಾಯಿಲ್ಲ, ಡಾಕ್ಟ್ರಿಗೆಲ್ಲ ತೋರಿಸಿ ನಮಗೇನು ವಾಸಿ ಆಗ್ತಾಯಿಲ್ಲ, ಏನು ಮಾಡೋದು ಅಂತ ನಮ್ಮ ದೊಡ್ಡಮ್ಮವ್ರು ಕೇಳಿದ್ರು ಸರ್. ದೊಡ್ಡಮ್ಮವ್ರಿಗೆ ನಮ್ಮ ಇವರು ಗುಡ್ದಪ್ಪನವರು ಸಂಬಂಧಿಕರು ಸರ್. ಬಾ ನಾನು ಕರ್ಕೊ ಹೋಗ್ತೀನಿ, ಅದು ಹೆಂಗೆ ವಾಸಿ ಆದ್ದು ವಾಸಿ ಆಗದಿದ್ದದು ಬನ್ನಿ ಅಂತ ಕರ್ಕೊಂಡೋದ್ರು ಸರ್. ಅವ್ರು ಬಂದು ಅದು ನಾಳೆಗೆ ನಮ್ಮ ತಾಯಿಗೆ ಒಂದು ನಿಂಬೆಹಣ್ಣು ಕೊಟ್ಟರು ಸರ್. ಒಂದು ನಿಂಬೆಹಣ್ಣಲ್ಲಿ ಕೂದ್ಬಿಟ್ಟು ಅವರು ಆ ಎಲ್ಲಿ ನೋವಾಗ್ತಾ ಅಲ್ಲಿ ಉಜ್ಜಿದಾಗ ಇಮಿಡಿಯೇಟ್ಲಿ ಅದು ವಾಸಿ ಆಯಿತು ಸರ್. ಮತ್ತು ನಮ್ಮ ತಂದೆಯವ್ರಿಗೂ ಅದೇ ರೀತಿ ಆಯಿತು ಸರ್. ಅವರು ಅಂತಂದರು, ಈಗ ನೀವು ನಮ್ಮಪ್ಪ ನಮ್ಮ ತಂದೆನ ಕೇಳೋರು ನಾ ಬರಲ್ಲ, ಬೇಕಾದ್ರೆ ನೀನೇ ಹೋಗಿದ್ದು ಬೋವು ಅಂತಂದ್ರೆ. ಅದಕ್ಕೆ ನಮ್ಮ ತಾಯಿ ಅವ್ರು ಈ ಥರ ಅಂತಾರೆ ಗುಡ್ಡಪ್ಪ, ನಮ್ಮ ಯಜಮಾನ್ರು ಬರಲ್ಲ ಅಂತಾರಲ್ಲ, ಏನು ಮಾಡೋದು ಅಂತ. ಏನು ಬೇಡವ, ನಾನು ನಿಂಬೆಹಣ್ಣು ಕೊಡ್ತೀನಿ, ಆ ನಿಂಬೆಹಣ್ಣು ತಗೊಂಡು ಅವ್ರ ಮಂಡಿಗೆ ಉಜ್ಜು, ವಾಸಿ ಆಗ್ಲಿಲ್ಲ ಅಂತಂದ್ರೆ ನಾನಾಗಿ ನಾನೇ ಕರೆಸ್ಕೊತೀನಿ ಅಂತ ಹೇಳಿರಿ ಸರ್. ಹೋಗಿ ಒಂದು ದಿನದಲ್ಲಿ ಅದು ಉಜ್ಜಾಗ ಈಗ ಅವರು ಮುಕ್ಟವರಕ್ಕೆ ಸರ್ ಹೋಗೋದು. ಅದು ಮಂಡಿ ನೋವು ಮಾದಾಗ ಅದು ಉಜ್ಜಾಕ ಮುಕ್ಟವರಕ್ಕೆ ಕೆಲ್ಸಕ್ಕೆ ಚೆನ್ನಾಗಿ ಹೋಗ್ತಾರೆ ಸರ್, ಏನೂ ತೊಂದರೆ ಇಲ್ಲ
ಎಷ್ಟನೇ ಸಲ ಬರ್ತಾ ಇದ್ದೀರಿ ನೀವು?
ಸರ್. ನಾನು ಬರ್ತಾಯಿದ್ದು ಫಸ್ಟ್ ಟೈಮು, ಬಟ್ ನಮ್ಮ ತಾಯಿಯವರು 2 ಟೈಮ್ಸ್ ಬಂದಿದ್ದಾರೆ
ನಿಮ್ಮ ಹೆಸರು?
ಸರ್. ಕುಮಾರ ಅಂತ.
ನೀವು?
ನಾನು ಇಲ್ಲಿ ಇವತ್ತೇ ಫಸ್ಟ್ ಟೈಮ್ ಬಂದಿರೋದು. ನಾನು ಸಂತಾನ ಬಗ್ಗೆ ಕೇಳಿದ್ದೆ. ಹಾಗೆ ಅವರು ಸ್ವಾಮಿಯವರು ನಾನು ಇಲ್ಲಿ ಕಲ್ಲು ಮೇಲೆ ಕುಂತಿದ್ದೆ, ಬಲಗಡೆ ಬಂತು ಕೇಳ್ಕೊಂಡಿದ್ದೆ, ಸಂತಾನ 2 ತಿಂಗಳಲ್ಲೇ ಆಗುತ್ತಾ ಅಂತ. ಅದಕ್ಕೆ ಕಲ್ಲು ಎಡಗಡೆಯಿಂದ ತಿರುಗ್ತು. ಅದೇ ನನಗೆ ಒಂದು ಸ್ವಲ್ಪ ನಂಬಿಕೆ ಬಂತು ಅದ್ರ ಮೇಲೆ. ಆಮೇಲೆ ಮಂಟಿ ಸ್ವಾಮಿ ಅಂದರೆ ತುಂಬ ನಂಬಿಕೆ ಇದೆ. ಆದ್ದರಿಂದ ಎಲ್ಲರೂ ಬಂದು ಇಲ್ಲಿ ಎಲ್ಲ ಬನ್ನಿ ಭಕ್ತಾದಿಗಳು, ಒಳ್ಳೆಯದಾಗುತ್ತೆ ಇಲ್ಲಿ ಬಂದವರಿಗೆಲ್ಲ ಅಂತ ಕೇಳ್ಕೊತೀನಿ.
ಕರ್ಪೂರ ಕೊಟ್ಟಂಗ ಇಲ್ಲದ ಮೇಲೆ.
ಹಾಂ.
ಏನು ಇಲ್ಲಿ ದೇವಿ ಪವಾಡ ಏನು?
ಇಲ್ಲಿ ದೇವಿ ಪವಾಡ ಅಂದರೆ ರೇಣುಕೆ ಎಲ್ಲಮ್ಮ ತಾಯಿ ಅಂದ್ಬಿಟ್ಟು ಅವಳು ಎಲ್ಲಿಲ್ಲದ ಅವಳ ಹೆಸರು ಎಲ್ಲಮ್ಮ ಅಂತ ಬಂದಿರೋದು. ಅದಕ್ಕೆ ಇಲ್ಲದಲ್ಲೇ ಶಾಸ್ತ್ರ ಹೇಳೋದಂಥದ್ದು ಬರ್ತದೆ. ಅವರು ತಂದು ಕೊಟ್ಟಂಥ ಎಲೆಯಲ್ಲಿ ನಾವು ಕೊಟ್ಟಂಥ ಎಳೆಯಲ್ಲಿ ಹೇಳ್ತೀವಿ. ಅವರು ಕಷ್ಟನಾಗಲಿ ಯಾವುದೇ ಕೇಳ್ತಾರೆ ಏನು ಕೇಳ್ತಾರೆ ಅನ್ನೋದಕ್ಕಿಂತ ನಾವು ಅವ್ರು ಕೊಟ್ಟಂದು ಇಂಥದ್ದೇ ಬೇಕು ಅಂತಂದಾಗ ನಾವು ಅಂಥದ್ದನ್ನೇ ಉತ್ತರ ನಾವು ಹೇಳೋದಿರಲ್ಲ. ಅವ್ರಿಗೆ ಏನು ಇರ್ತದೆ ಅದೆಲ್ಲ ನಾವೇ ಹೇಳ್ತಾ ಇರ್ತೀವಿ ಎಳಲ್ಲಿ. ಅದನ್ನು ಸತ್ಯವ ಸುಳ್ಳವ ಅಂತ ನಾವು ಡೈರೆಕ್ಟಾಗಿ ಇಲ್ಲೇ ಓಪನ್ನಾಗಿ ಉತ್ತರ ಓಪನ್ನಾಗಿ ಪ್ರಶ್ನೆ ಅಂತ ನಾವು ಕೇಳ್ತೀವಿ. ಅದನ್ನು 100ಕ್ಕೆ 100 ಸತ್ಯವ ಅಂತಲೇ ಒಪ್ಕೊಂಡು ಹೋಗ್ತಾರೆ ಹೊರತು ಯಾವುದನ್ನು ನಾಟೋಸಕ್ಕೆ ಹೋಗಿರಲ್ಲ. ಅವ್ರು ಬಂದಂಥ ಕಷ್ಟವ ಏನೇ ಪರೀಕ್ಷೆ ಮಾಡಬೇಕು, ಯಾವುದೇ ಕಷ್ಟ ಈ ಥರ ಬೇಕು ಹಿಂಗೆ ಬೇಕು ಅಂತ ಓದೋದನ್ನು 5 ವಾರ ತಡವಾರ ಮುಖಾಂತರಲ್ಲಿ ಪರಿಹಾರ ಆಗುತ್ತೆ. ಅದರಿಂದ ತಾಯಿ ಹತ್ರ ಇಲ್ಲಿ ದುಡ್ಡು ಚಿನ್ನ ಒಡವೆ ಯಾವುದತ್ರನೂ ಕೇಳಲ್ಲ. ಇಲ್ಲಿ ನಾವು ಫಸ್ಟ್ ಹೇಳ್ತೀವಿ ಜನನ ಚಿನ್ನಕ್ಕೆ ಒಪ್ಕೋಬೇಡಿ, ಹಣಕ್ಕೆ ಒಪ್ಕೋಬೇಡಿ, ಇಲ್ಲಿ ಜೋಗುಳ್ಕಡ್ಡಕ್ಕೆ ಅಂತ ಒಪ್ಕೋಬೇಡಿ, ಇಲ್ಲಿ ಏನು ಮಾಡಿಕೊಡಲ್ಲ. ಇಲ್ಲಿ ತಡ ಹೊಡೆಯೋದ್ ಮುಖಾಂತರ ಇಲ್ಲಿ ಬರೀ ಇಂಬೆನ್ ಫಲ ಮುಖಾಂತರನೇ ಇಲ್ಲಿ ಗುಣ ಕೊಡೋದು. ಇಲ್ಲಿ ಬೇರೆ ಬೇರೆ ಥರಕ್ಕೆ ಯಾವುದನ್ನು ಆನ್ಸರವಿಲ್ಲ. ಪ್ರತಿಯೊಬ್ಬ ಬೇಡ್ಕೊಂಡು ಹೋಗೋಕ್ಕಾಗಲ್ಲ. ನೀವು ಕೈಲಾದಂಥ ತಾಯಿಗೆ ಊರು ಸೀರವೋ ಸೀರನೋ ಉಡಿಸಿ, ಇಲ್ಲ ಮತ್ತೆ 4 ಜನಕ್ಕೆ ಪ್ರಸಾದ ಮಾಡಿಸಿ ಅಂತ ಹೇಳಿರ್ತೀವಿ. ಇಲ್ಲಿ ತಾಯಿದಲ್ಲಿ ಎಲ್ಲರಿಗೂ ಮಂಡಿ ನೋವು, ಕೈ ನೋವು, ಕಾಲು ನೋವು ಅನ್ನೋರಿಗೆ ಬಂದವ್ರಿಗೆ, ಇಲ್ಲ ಸುತ್ತು ಸುಸ್ತು ಸಂಕಟ ಅನ್ಕೊಂಡು ಬಂದವ್ರಿಗೆ, ಇಲ್ಲ ಭೂಮಿ ಹೋರಾಟ ಮಾಡಿ ಕೋರ್ಟು ಕಚೇರಿ ಅನ್ಕೊ ಬಂದವ್ರಿಗೋ, ಇಲ್ಲ ಲಗ್ನ ಫಲ ಅಂತ ಬಂದವ್ರಿಗೂ ಇಲ್ಲಿ ಎಲ್ಲ ಥರಕ್ಕೂ ನಡೆಸ್ಕೊಡ್ತಾರೆ ಹೊರತು ಅವ್ರು ಬೇಡದನ್ನು ನೆರವೇರಿಸ್ಕೊಡ್ತಾರೆ ರೇಣುಕೆ ಎಲ್ಲಮ್ಮ ತಾಯಿ ಅಂತ ಇಲ್ಲಿ ವಿಳ್ಯದಲ್ಲೇ ಶಾಸ್ತ್ರ ನುಡಿತಾ ಇರ್ತೀವಿ. ಅಲ್ಲಿ ನಾವು ಅದು ದರಡ್ಡರ್ ಮಂಟೇಸ್ವಾಮಿ ದೇವಸ್ಥಾನ ಅಂತ ನಾವು RT ನಗರದಲ್ಲಿದ್ದು ನಾವು. ಅಲ್ಲಿ ನಮಗೆ ಅಲ್ಲಿ ಒಂದು ಸೇರಿ ಸೈಟ್ನೊಳಗಡೆ ದೇವಸ್ಥಾನ ಇದ್ದದ್ದು ಅದು. ಅಲ್ಲಿ ಸಾರಿಕರ ಜನಕ್ಕೆ ಅಂತ ಒಂದು ಒತ್ತಾಟ ಬಂತು. ಅದಾದಮೇಲೆ ಇನ್ನೊಂದು ತಾಯಿ ಎದುರಲ್ಲಿ 5 ವರ್ಷ ಅಲ್ಲಿ ಜಾಗ ಇದ್ದ ಭೂಮಿನ ಇದು ಗೆದ್ದಿತ್ತು. ಇಲ್ಲಿ ತಾಯಿದು ಭೂಮಿ ಜಾಗ ಅಂದರೆ ಇದು ಅವರು ಭೂಮಿಯವರು ಇನ್ನೂ ನಾವು ತೀರೋಗ್ತಾರೆ, ಈ ಉಳಿಯಲ್ಲ ಅಂತ ಜೈಸಿಯಲ್ಲಿ ಮಾತು ಕೊಟ್ಟಿರಂತೆ. ಅದು ನಮಗೆ ಗೊತ್ತಿಲ್ಲ. ಬೇರೆಯವರು ಯಾರೋ ಕೇಳ್ಕೊಂಡು ನಮ್ಮ RT ನಗರದ ದೇವಸ್ಥಾನಕ್ಕೆ ಬಂದರು. ಅವರು ಬಂದಾಗ ಇದೇ ಭೂಮಿಯವರು ಬೀರ್ನಳ್ಳಿಯವರು ಬಂದ್ಬಿಟ್ಟು ನನ್ನ ತಾಯಿ ಉಳಿಸಿ ನಮ್ಮ ಹೆಂಡ್ತಿನ ಉಳಿಸ್ಕೊಟ್ರೆ ನೀನು ಕೂತ್ಕೊಳ್ಳೋಕ್ಕೆ ಸ್ಥಳ ನನಗೆ 20 ಗುಂಟೆ ಜಾಗ ಕೊಡ್ತೀನಿ ಅಂತ ಅವರು ಹರಕೆ ಒಪ್ಕೊ ಬಂದಿರಂತೆ, ಗೊತ್ತಿರಲಿಲ್ಲ. ಅಲ್ಲಿಂದ ಇಲ್ಲಿ ಬಂದು ಉಳಿದ ಮೇಲೆ ಅವ್ರು ಉಳಿಸ್ಕಾದ್ಮೇಲೆ ನಾವು ಅದ್ರ ಪ್ರಕಾರ ನಾವು ಜಾಗ ಕೊಡ್ತೀವಿ ಅಂತ ಅಷ್ಟೊತ್ತಿಗೆ ಬಂದರು. ತಾಯಿ ಎಲ್ಲಿಗೆ ಎಷ್ಟೊತ್ತಿಗೆ ಉದ್ಭವ ಆದ್ಲು ಇಲ್ಲಿ ರೇಣುಕೆ ಎಲ್ಲಮ್ಮ ತಾಯಿ ಅಂತ. ಬೀರ್ನಳ್ಳಿ ಇದು ಬೀಳ್ಕೆರೆಯಲ್ಲಿ ನಾವೇ ಸ್ಥಾಪನೆ ಮಾಡಿದ್ವು. ಆದರೆ ರೇಣುಕೆ ಎಲ್ಲಮ್ಮ ತಾಯಿ ಅಂತ ಸ್ಥಾಪನೆ ಮಾಡಿ ಕುಣಿಸಿದ್ವು ನಾವು. ಅಲ್ಲಿ ಸುಮ್ಮನೆ ಕುಣ್ಸ್ಕೊ ಬಂದಿದ್ದು ಅವ್ರನ್ನ ಅಷ್ಟೇ ಹೊರತು ಒಡೆದು ಮೂಡಿರಲಿಲ್ಲ. ಇಲ್ಲಿ ಒಡೆದು ಮೂಡಿತ್ತು. ನಾವು 5 ವರ್ಷದಿಂದ ಮಾಡೋಕ್ಕಾಗಿರಲಿಲ್ಲ, ತುಂಬ ದೂರ ಆಯ್ತದೆ, ಮೈಸೂರಿಂದ ಬರೋಕ್ಕಾಗಲ್ಲ, ತೊಂದರೆ ಆಯ್ತದೆ ಅಂತ ನಾವು ಅಂದ್ಕೊಂಡಿದ್ವಿ. ನಾವು
ಸರ್, ಈಗ ಎಲ್ಲೆಲ್ಲಿಂದ ಬರ್ತಾರೆ ಇಲ್ಲಿ?
ಇಲ್ಲಿಗೆ ಬಂದು ಬರ್ತಾರೆ ಅಂದರೆ ರಾಯಚೂರು, ಆಂಧ್ರ, ಪ್ರತಿಯೊಂದು ಬಿರ್ಗ, ಇಲ್ಲಿ ಬಳ್ಳಾರಿ, ಬೆಂಗಳೂರು, ಇಡೀ ಬೆಂಗಳೂರೆಲ್ಲ ಬರ್ತದೆ. ಈ ಕಡೆ ಸೋಮವಾರಪೇಟೆ, ಮಡಿಕೇರಿ ಕಡೆ ಈ ಕಡೆ ಎಲ್ಲ ಬರ್ತಿರ್ತಾರೆ. ಈ ಕಡೆ ಕೋಟ ಕಡೆ ಎಲ್ಲ ಸುಮಾರು ಈ ಕಡೆ ಜಿಕ್ಕ ನಗರ, ಚಾಮರಾಜನಗರ, ಕೊಳ್ಳೇಗಾಲ, ಮೈಸೂರು ಬೆಟ್ಟ ಈ ಸೈಡೆಲ್ಲ ಬರ್ತಾರೆ. ಮಂಗಳೂರು, ಈ ಕಡೆ ಶಿವಮೊಗ್ಗ ಈ ಕಡೆ ಎಲ್ಲ ಬರ್ತಾರೆ. ಈ ಕಡೆ ಹೊಸಪೇಟೆ, ಈಗ ಓಂಸತ್ತಿ ಕಡೆ, ಇದು ಓಂಸತ್ತಿ ಸೈಡ್ ಕಡೆ ಎಲ್ಲ ಬರ್ತಾರೆ. ಈಗ ಈ ಕಡೆ ತುಂಬ ಜನ ನಮಗೆ ಬರ್ತಾರೆ. ಕಪ್ಪಡಿಯಿಂದ ತಂದಿರೋಂಥ ಕಲ್ಲು ಅದು. ನಾವು ಕಪ್ಪಡಿಯಿಂದ ತಗೊಬಂದು ನಡೆಸ್ಕೊಂತಾಗಿ ಕಪ್ಪಡಿಯಿಂದ ಬಂದಿರೋದು. ಕಪ್ಪಡಿಯಿಂದ ಬಂದಿರೋಂಥ ಕಲ್ಲನ್ನು ನಾವು ಅಲ್ಲೇ ಒಳಕರಿಂದ ತಗೊಬಂದು ಇಲ್ಲಿ ಮನುಷ್ಯರನ್ನ ಯಾವುದು ಬೇಡ್ತಾರೆ, ಅವರು ಕಷ್ಟವ ಆಗುತ್ತೆ ಅಂದರೆ ಬಲಗಡೆ ತಿರುಗಬೇಕು, ಇಲ್ಲ ಆಗಲ್ಲ ಅಂದರೆ ಎಡಗಡೆ ತಿರುಗಬೇಕು. ಅವ್ರವ್ರು ಬೇಡ್ಕೊಂಡ ಮೇಲೆ ಕೂತ್ಕೋಬೇಕು ಹೊರತು ಏನೂ ಇರಲ್ಲ. ನಿಮ್ಮ ಮನಸ್ಸಲ್ಲಿ ನೀವೇ ಕೂತ್ಕೋಬೇಕು. ಬೇರೆ ಕಡೆ ದೇವಸ್ಥಾನದಲ್ಲಿ ನೀವು ಹಂಗೆ ಕೂತ್ಕೋ, ಹಿಂಗೆ ಕೂತ್ಕೋ, ಹಿಂಗೆ ಸುತ್ತು, ಹಂಗೆ ಸುತ್ತು ಅಂತ ನಾವು ಯಾರೂ ಆನ್ಸರ್ ನಾವು ಕೊಡೋದು ಇಲ್ಲ, ನಾನು ಅಲ್ಲಿ ಹೇಳೋದು ಇಲ್ಲ, ನಾನು ನುಡಿಯೋದು ಇಲ್ಲ. ಅವ್ರ ಮನಸ್ಸು ಪೂರ್ತಿ ಇದ್ದರೆ ಅಲ್ಲಿ ಕೂತ್ಕೊಂಡು ಸುತ್ತಬೋದು. ಅದು ಭೂಚಕ್ರ ಅಂತ ಮಂಟೆಸ್ವಾಮಿ ಅದು ಇದಾಗಿರುತ್ತೆ. ದರಡರ್ನ ಸತ್ಯಪೀಠ ಅಂತ ಅದು ನಾಮಕರಣ ಆಗಿರುತ್ತೆ.